ಇವತ್ತಂತ್ರ ಭಾಳ ಅಂದ್ರೆ ಭಾಳ ಶೆಕೆ ಐತಿ. ಯಾಕೋ ಎರಡು ಗುಬ್ಬಿ ಬಂದವು. ಆ ಗುಬ್ಬಿ ನೋಡ್ಕೊಂಡು ಬಂಟಿ ಬಂದು ನಿಂತಾನ ನೋಡು. ಏ ಬಂಟಿ, ಗುಬ್ಬಿನ ಹಿಡಿಬಾರ್ದು ಕಂದ. ಹಾಂ, ಹೋಗು ಹುಳ ಹುಬ್ಳಿ ತಿನ್ನು, ಗುಬ್ಬಿ ಮಾತ್ರ ಹಿಡಿಬೇಡ. ಅವು ಎರಡು ಎಂಥ ಚಂದ ಕುಂತಾವ ಇಲ್ಲಿ ಬಂದು ಬಾಗ್ಲತ್ರ. ನಿಂದ್ರ ಜ್ಯೋತಿಗೆ ಹೇಳಿ ಒಂದು ಲೋಟ ನೀರಾದ್ರೆ ಇಸ್ಕೊಂಡು ಕುಡಿದ್ರಾಯ್ತು, ಭಾಳ ದಾಹ ಅನ್ಸಾತೈತಿ. ನೀರಾದ್ರೂ ತೊಗೊಂಬರ್ತಾಳೆ. ಇದು ಏನು ಮಳೆದು ಹೇಳಕ್ಕಾಗಂಗಿಲ್ಲ. ನಾಲ್ಕು ದಿವಸ ಉದುರ್ತೈತಿ, ನಾಲ್ಕು ದಿವಸ ಹಂಗೆ ಬರೋ ಇದ್ದಂಗೆ ಇರ್ತೈತಿ. ಪೂರ ಬಿಸಿಲಲ್ಲ, ಪೂರ ಮಾಡು ಮುಖ ಮುಚ್ಕೊಂಡಂಗಲ್ಲ, ಹಂಗಿರ್ತೈತಿ. ಒಂದು ಲೋಟ ನೀರು ತೊಗೊಂಬರ್ವಾ? ಹಾಂ ರೀ ಅತ್ತೆ, ತೊಗೊಂಬಂದೆ. ಅತ್ತೆ ತಗೊಳ್ಳಿ ನೀರು. ತಾರವ ಪುಣ್ಯ ಬರಲಿ ನಿನಗೆ. ಯಾಕ ಭಾಳ ಅಂದ್ರೆ ಭಾಳ ಬಾಯಾರ್ಸಾಗತ್ತಿತ್ತು. ಹೋಗಿ ಎದ್ದು ಕುಡಿಲಾರ್ದು ಕುಂತಿದ್ದೆ ನೋಡಿಲ್ಲ ಸುಮ್ಮನೆ. ಕುಡಿಯೋಕ್ಕೂ ಬ್ಯಾಸರ ನೋಡು. ಇದು ಒಂಚೂರು ಕೌದಿ ಹೊಲೆದು ಮುಗಿಸ್ಬಿಡೋಣ ಅಂತಂದು ನಾನು ಅಲ್ಲೇ ಎಷ್ಟೊಂದು ದಿವಸ ಆಯ್ತು. ಮೊನ್ನೆ ತೊಗೊಂಡು ತೆಗ್ದಿದ್ದೆ. ಅವ ನೋಡಿದ್ರೆ ಮಂಜ ನನಗೊಂದು ಕೌದಿ ಹೊಲಿ ಜಿ ಅಂತಂದು ಹೇಳತಾನ. ಇನ್ನೇನು ಮಳೆ ಚಳಿ ಚಲೋ ಆಕತ್ತಲ್ಲ, ಕೌದಿ ಅಂದ್ರೆ ಬೆಚ್ಚಗಾಕವು ಅಂತಂದು ಹೊಲ್ದಾರ ಹೊಲೆ ಅಂತಡಿ ಮನ್ಯಾಗ ಏನು ವಾರ ಇಲ್ದಾಗ ಅಂತಂದು ಹಿಡ್ಕೊಂಡು ಕುಂತ್ನಿ. ಆಗಲೇ ಇಲ್ಲ ನೋಡಿ. ಇವತ್ತು ಇನ್ನೊಂದೆರಡು ದಿವಸದಾಗ ಮುಗಿಸ್ಬಿಡ್ಬೇಕವ. ಅವ್ನು ಬಿಡ್ರಿ ಅತ್ತೆ, ಅವನಿಗೆ ನೀವು ಹೇಳ್ದಂಗೆ ಕೇಳ್ತೀರಲ್ಲ ಅದೇ ಅವನಿಗೆ ಮೈಗೆ ಸದ್ರ ಅವನದು. ಹ್ಞೂ ಕೊಡವ ನೀರು ಕೊಡು. ನೀರು ಕುಡಿದು ಇನ್ನೊಂದು ಚೂರು ಐತೆ, ಇದನ್ನ ಮುಗಿಸ್ಬಿಡ್ತೇನೆ. ಆ ಕಡೆ ತುದಿನ ನಾಳೆ ಗಿಳೆ ಹೊಲ್ದ್ರಾಯ್ತು. ಯಾಕೆ ಸೊಪ್ಪು ತೊಗೊಂಬಂದಿಯಲ್ಲ? ಇರ್ಲಿ ಬಿಡಿ ಅತ್ತೆ, ಒಂದೇ ದಿನದಲ್ಲಿ ಎಲ್ಲೂ ಒಲೆಯದಾಗುತ್ತೆ. ಇರ್ಲಿ, ಮತ್ತೆ ಇನ್ನೊಂದು ನಾಲ್ಕು ದಿವಸ ಬಿಟ್ಟು ಹೊಲ್ದಂತ್ರೆ ಕಣ್ಣು ಬಂದ್ಬಿಡ್ತೈತೆ ಮತ್ತೆ. ನಾನು ಅದನ್ನೇ ಅನ್ಕೊಳಕತ್ತೀನಿ ಜ್ಯೋತಿ, ನೋಡೋಣ ಆದರೆ ಹೊಲಿತೀನಿ, ಇಲ್ಲ ಅಂದರೆ ಇಲ್ಲ. ಕಣ್ಣು ಬಂತಂದರೆ ಸುಮ್ಮನೆ ತಲೆನೋವು. ನಿಮ್ಮ ಮಾವ ನೋಡಿದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗ್ರಿ ಅಂತ ಅಂದರೆ ಕರ್ಕೊಂಡು ಹೋಗೋಕ್ಕೆ ಇದು ಮಾಡ್ಕೊತಾರ, ಬೇಡ ನೋಡೋಣ. ಸ್ವಲ್ಪ ಹೊಲ್ದು ತೆಗೆದಿಟ್ಬಿಡ್ತಾನಂತ. ಮತ್ತೆ ಬೇಕಂದಾಗ ಅವನಿಗೊಂದು ಕೌದಿ ಹೊಲೆನ ಅಂತ ಅನ್ಕೊಳಕತ್ತೀನವ. ಆಕತೆ ಏನಾಕತೆ ಗೊತ್ತಾಗಕತ್ತಿಲ್ಲ ನನಗೂ. ಅತ್ತೆ ನೀವು ಅವನ ಮಾತೆಲ್ಲ ಮೈಗೆ ತಲೆಗೆ ತಗೊಳಕ್ಕೆ ಹೋಗ್ಬೇಡ್ರಿ. ನನಗೆ ಹೇಳ್ತೀನಿ ಅತ್ತೆ, ಬೇಜಾನಿದಾವೆ ಹಚ್ಕೊಳ್ಳೋವು. ನನಗೆ ಅವರ ಅಪ್ಪ ಊರಲ್ಲಿ ಊರಿಂದ ಬರ್ಬೇಕಾದ್ರೆ ತೊಗೊಂಬಂದಿದ್ದೆ ಐತಿ, ಇನ್ನೂ ಚೆನ್ನಾಗೈತೆ ಅದು ಬೆಡ್ಶೀಟು, ಅದನ್ನೇ ಕೊಡ್ತೀನಿ ಅವನಿಗೆ. ಚಳಿ ಅಂದರೆ ನೀವು ಸುಮ್ಮನೆ ಅವ್ನು ಹೇಳಿದಾನ ಅಂತಂದು ಕಣ್ಣಿಗೆ ತ್ರಾಸು ಕೊಟ್ಟು ಹೊಲಕ್ಕೆ ಹೋಗ್ಬೇಡ್ರಿ ಅತ್ತೆ. ನೀರು ಕುಡೀರಿ. ಅತ್ತೆ ಇನ್ನೊಂದು ಸ್ವಲ್ಪ ನೀರಾದರೂ ಬೇಕಾ? ತೊಗೊಂಬರ್ಲ ಹೋಗಿ? ಬೇಡ ಜ್ಯೋತಿ, ಸಾಕು, ನೀರು ಕುಡ್ದಿದ್ದೀನಿ. ಅದು ಏನಾಗಿತ್ತು ಅಂದರೆ ಬೆಳಗ್ಗೆ ಅಡ್ಗೆಲ್ಲಿ ಹಾಕೊಂಡು ಹಂಗೆ ಕುತ್ಕೊಂಡ್ಬಿಟ್ನ, ಉಗುಳಾರ್ದ ಉಗುಳಾರ್ದ ಅದನ್ನೇ ಜಕ್ಕೊಂತ ಜಕ್ಕೊಂತ ಕುತ್ಕೊಂಡ್ಬಿಟ್ಟೆ. ಅದು ಏನಾಯ್ತು ಪೂರ ಸಣ್ಣ ಆಗ್ಬಿಡ್ತು ಅಡಿಕೆಯಲ್ಲಿ. ಹಂಗಾಗಿ ಮತ್ತೆ ಅದನ್ನೇನು ಹೋಗಿ ಎದ್ದು ಉಗುಳಕ್ಕೂ ತ್ರಾಸ ಆಯ್ತಲ್ಲ, ಸುಮ್ಮನೆ ಕುತ್ಕೊಂಡೆ ಹೊಲ್ಕೊಂತ ಎದ್ದೆ ಅಂದ್ರೆ ಮತ್ತೆ ಆಗಂಗಿಲ್ಲ ಅಂತಂದು ಅದಕ್ಕೆ ಸುಮ್ಮನೆ ನುಂಗಿ ನೀರು ಕುಡಿದ್ಬಿಟ್ಟೆ.
ಅತ್ತೆ ಸೊಪ್ಪು ಸಾರು ಮಾಡ್ಲಲ್ಲ, ಇದು ಪಾಲಕ್ ಸೊಪ್ಪು ಇತ್ತು, ಮೆಂತ್ಯ ಸೊಪ್ಪು ನಿನ್ನೆ ಬಿಡಿಸಿಟ್ಟಿದ್ದಂಗೆ ಐತಿ. ಸುಮ್ಮನೆ ಸೊಪ್ಪು ಸಾರು ಮಾಡಿಬಿಟ್ಟೆ ಅಂದರೆ ಎರಡು ಹೊತ್ತಿಗೆ ಆಗ್ಬಿಡ್ತೈತಿ. ಈ ಶ್ರಾವಣದಾಗ ಅಡುಗೆ ಮಾಡೋಕ್ಕೆ ತ್ರಾಸು ನೋಡೈತೆ ನನಗಂತೂ. ನಿಂಗಲ್ಲ ಎಲ್ಲಾರ ಮನೆ ಇದನ್ನು ಇಷ್ಟೇ ಬಿಡವ, ಏನು ಎಲ್ಲಾರ ಮನೇಲೂ ಇಷ್ಟೇ ಅಡುಗೆ ಮಾಡೋದೇ ದೊಡ್ಡ ತಲೆನೋವು ಆಗ್ಬಿಟ್ಟೈತೆ ನೋಡು ಶ್ರಾವಣದಲ್ಲಿ. ಸುಮ್ಮನೆ ಸಾರು ಮಾಡಿಬಿಡು, ಸೊಪ್ಪು ಸಾರು ಮಾಡಿಬಿಡು. ಅವರೆಕಾಳು ಬಿಟ್ಟವನೇ ನೋಡಬೇಕಿತ್ತು ಹಿತ್ಲದಾಗ, ಅವರೆಕಾಳು ಸಹ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಏನಾದರೂ ಮಾಡಿಬಿಡು ಅತ್ತಾಗೆ. ಹ್ಞೂ ಅತ್ತೆ, ಅವರೆಕಾಳು ಬಿಟ್ಟಿದ್ವು, ಬೆಳಗ್ಗೆ ಹರ್ಕೊಂಬಂದು ಇಟ್ಟಿದ್ದೀನಿ. ಅವರೆಕಾಳು ಪಲ್ಯ ಮಾಡಿ ಬಿಸಿವು ಅಕ್ಕಿ ರೊಟ್ಟಿ ಮಾಡಿಬಿಡ್ತೀನಿ ಅತ್ತೆ, ಇಲ್ಲಾಂದರೆ ಜೋಳದ ರೊಟ್ಟಿ ಏನಾದರೂ ಮಾಡ್ತೀನಿ. ಅಯ್ ಗುಬ್ಬಿ ಬಂದು ಕುತ್ಕೊಂಡ್ಬಿಟ್ಟಿದ್ದಾವೆ ಇಲ್ಲಿ, ಅದಕ್ಕೆ ಅನಿಸ್ತೈತಿ ಬಂಟಿ ಹಿಂದೆ ಇದ್ದ ಗುಬ್ಬಿ ಹಿಂದೆನೇ ಬಂದ ಅನಿಸ್ತೈತಿ, ಹಂಗೆ ಬಂದು ಇಲ್ಲಿ ನಿಂತ್ಕೊಂಡ ನಾನು. ಅತ್ತೆ ನೋಡ್ರಿ ಗುಬ್ಬಿ ಎಂತ ಚಂದ ಕುಂತಾವಿಲ್ಲಿ. ಹ್ಞೂ ನಾನು ಅವಾಗ್ಲಿಂದ ಅದನ್ನೇ ನೋಡ್ತಾ ಇದ್ದೆ. ಬಂಟಿಗೆ ಹೇಳಿ ಕಂದ ಅದನ್ನೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ ಅಂತಂದು. ಅವನು ಆ ಗುಬ್ಬಿ ಹುಡ್ಕೊಂಡ ಬಂದಾನ ಅವನು, ಗುಬ್ಬಿ ಸಿಗ್ತಾವೇನೋ ಬೇಟೆ ಆಡ್ಬಿಡೋಣ ಅಂತಂದು. ಅವನ್ನೆಲ್ಲ ಬೇಟೆ ಆಡ್ಬೇಡಪ್ಪ, ಹೋಗು ಹುಳ ಹುಪ್ಪಟಿ ತಿನ್ನು ಅಂತಂದು ಹೇಳಿ ನೀನು ಇಲ್ಲೇ ನಿಂತ್ಕೊಂಡಾನ ಅವನು ಬಂಟಿ. ಹ್ಞೂ ಅದಕ್ಕೆ ಬಂದಾನತ್ತೆ ಅವನು. ಅವನು ಏನಾದರೂ ಲಾಭ ಇದ್ರಷ್ಟೇ ಅವನು ಬರೋದು. ನಾನು ಹಿತ್ಲದಾಗೆ ಇರ್ತಾನೆ ಯಾವಾಗ ನೋಡಿ ಇಲ್ಲ ಬಂದ ಅಂತ ಅನ್ಕೊಂಡೇನಿ. ನಿಮ್ಮ ಮಾವಯ್ಯ ನೋಡು, ಮಳೆ ಇನ್ನು ಹಂಚು ಎಲ್ಲ ಹೊಡೆದ್ಬಿಟ್ಟವು, ಕಾಗಿ ಅವು ಇವು ಇದು ಮಾಡಿಕೊಂಡು ಮಂಗಗಳು ಜಿಗು ಜಿಗದು ಹಂಚು ಸರಿ ಮಾಡ್ಬೇಕಂತ ನಿಮ್ಮ ಮಾವನ ತಲೆಗೆ ಇಲ್ಲೇ ಇಲ್ಲ ನೋಡು. ಏನು ಬರೀ ಹೊಲ್ದಾಗ ಹೋದ್ನೆ, ಅಲ್ಲಿ ಅಂಗಡಿ ಹತ್ರ ಕುತ್ಕೊಂಡೆ, ಇವ್ರ ಅಂಗಡಿ ಹತ್ರ ಕುತ್ಕೊಂಡೆ, ಅವ್ರ ಮನೆ ಸುದ್ದಿ ಮಾತಾಡಿದ್ನಿ, ಇಷ್ಟ ನೋಡಿ ನಿಮ್ಮ ಮಾವನ್ ಗೊತ್ತಿರೋದು. ಏನು ಮನೆ ಕಡೆ ಗಮನನೇ ಇಲ್ಲ ಅವ್ರಿಗಂತೂ. <laughs> ಹೌದು ಅತ್ತೆ, ಮಾವಯ್ಯ ಅಂತರೂ ಏನಪ್ಪ ನಾವೇ ಸರಿ ಮಾಡ್ಬೇಕು ಅತ್ತೆ. ಇನ್ನೇನು ಮಳೆ ಶ ಇನ್ನೊಂದು ಆರು ದಿವಸ ಮಳೆ ಭಾಳ ಐತಂತೆ ಅತ್ತೆ. ಏನು ನಿನ್ನೆ ನೈಟ್ ನೋಡಿದ್ರಿಲ್ಲ ಎಷ್ಟು ಸುರಿತು ಮಳೆ, ಸುಮ್ಮನೆ ಅಂಚೆಲ್ಲ ಇದು ಆಗ್ಬಿಟ್ಟವು, ಕಿಂಡಿ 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 ಆಗ್ಬಿಟ್ಟವು, ಎಲ್ಲ ಕಡೆ ಪಾತ್ರೆ ಇಡೋಕ್ಕಾಗಲ್ಲ ಅತ್ತೆ. ನಾನು ನೀವು ಸೇರಿ ನಾಳೆ ಅದನ್ನ ಸರಿನಾದರೂ ಮಾಡೋಣ. ಹ್ಞೂ ಅವ್ರೇನು ಅವ್ರದ್ದಲ್ಲಲ್ಲ ಮನೆ, ಅವ್ರಿಗೇನು ಸಂಸಾರ, ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಐತಾ. ನಿಮ್ಮ ಮಾವ ಏನು ತಲೆ ಕೆಡಿಸ್ಕೊಳಂಗಿಲ್ಲ, ಏ ಮಾಡ್ತಾರೆ ಬಿಡು, ಮಾಡ್ಕೊತಾರೆ ಮನೆಗಿದ್ದರು ಅಂತಂದು ತಲೆ ಕೆಡಿಸ್ಕೊಳಂಗಿಲ್ಲ, ಅವ್ರು ತಲೆಗೆ ಹಾಕ್ಕೊಳಂಗೂ ಇಲ್ಲ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾವು ಚೆನ್ನಾಗಿದ್ದೀವಿ ನೋಡಿ. ಒಂದು ಕಥೆನ ಮಾಡಿಟ್ಟಿದ್ದೆ ಸ್ನೇಹಿತರೆ, ಅದು ಏನೋ ಗೊತ್ತಿಲ್ಲ, ಎಕ್ಸ್ಪೋರ್ಟಿಗೆ ಇಟ್ಟ ಟೈಮ್ನಾಗೆ ಅದು ಏನು ಪ್ರಾಬ್ಲಮ್ ಆಯಿತು ಏನೋ, ಕತೆ ಬಂದೇ ಇಲ್ಲ ಸ್ನೇಹಿತರೆ ಅದು. ಹಾಗಾಗಿ ತುಂಬ ಬೇಜಾರಾಗ್ಬಿಡ್ತು. ಹಾಗೆ ಕ್ವಿಕ್ಕಾಗಿ ಒಂದು ಕತೆ ಮಾಡಿಬಿಡೋಣ, ಇವತ್ತು ಹೆಂಗಿದ್ರು ಅಪ್ಲೋಡ್ ಮಾಡಲೇಬೇಕು ಅಂತಂದು ಒಂದು ಕತೆ ಹಾಗೆ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿರಿ. ಇನ್ನೂ ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ ಸ್ನೇಹಿತರೆ. ಪ್ಲೀಸ್ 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 ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬರ್ಸು ಭಾಳ ಜನ ಮತ್ತೆ ಸಬ್ಸ್ಕ್ರೈಬ್ ಆಗಿ ಅನ್ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ. ಪ್ಲೀಸ್ ಯಾಕೆ ಆ ಥರ ಮಾಡ್ತಾ ಇದ್ದೀರಾ? ನಮ್ಮಂಥ ನ್ಯೂ ಕಮರ್ಸ್ಗೆ ನೀವು ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಮುಂದಿನ ಕಥೆಯೊಂದಿಗೆ, ಒಳ್ಳೆ ಕಥೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಕೀಪ್ ವಾಚಿಂಗ್ ಅಂತ ಹೇಳ್ತೀನಿ. ಮತ್ತು ಯಾರ್ಯಾರು ನಿಮ್ಮ ಹೆಸರನ್ನ ತೊಗೋಬೇಕು ಅನ್ನೋದಿತ್ತು ಅಂದ್ರೆ ಕಮೆಂಟ್ ಮಾಡಿರಿ. ಮುಂದಿನ ಕಥೆಗಳಾಗ ನಿಮ್ಮ ಹೆಸರನ್ನ ತೊಗೊತೀನಿ.